ಹಲಸಿನ ಹಣ್ಣಿಂದು ತವಾ ಫ್ರೈ ಇದು. ಇಲ್ಲಿ ಕಬಾಬ್ ಆಗ್ತಾ ಇದೆ ಹಲಸಿನ ಹಣ್ಣಿಂದು. ಇಲ್ಲಿ ತವಾ ಫ್ರೈ ಆಗ್ತಾ ಇದೆ. ಕಬಾಬ್ ಎಲ್ಲ ಇಲ್ಲಿ ಕಲ್ಸ್ಕೊಂಡ್ಬಿಟ್ಟಿದ್ದಾರೆ. ನೀವು ಚಿಕನ್ ಕಬಾಬ್ ತಿಂದಿರ್ತೀರಾ, ಬಟ್ ಇದು ಹಲಸಿನ ಹಣ್ಣಿಂದು ಪ್ಯೂರ್ ವೆಜ್ jackfruit ಕಬಾಬು. ನೋಡಿ, ಇದು jackfruit ತವಾ ಫ್ರೈ ಹಲಸಿನ ಹಣ್ಣಿಂದು ರೆಡಿ ಆಗ್ತಾ ಇದೆ. ತವಾ ಫ್ರೈ ಹಲಸಿನ ಹಣ್ಣಿಂದು.
ಮೆಣಸಿನ್ಕಾಯಿ ಎಲ್ಲ ಇದೆ ಇಲ್ಲಿ. ಇನ್ನ ಮೂರ್ ದಿನ ಇರುತ್ತೆ ವೈವಿಧ್ಯಮಯ ಅಡಿಗೆಗಳಿಗೋಸ್ಕರ ನಮ್ಮ ಇವತ್ತಿನ ಮಾವು ಮತ್ತು ಹಲಸಿನ ಮೇಳ. ಇಮಿಡಿಯೇಟ್ ಆಗಿ ಬನ್ನಿ, ಗೇಟ್ ನಂಬರ್ ಸಿಕ್ಸ್ ಬನ್ನಿ.
ಬಂಧುಗಳೇ, ಮಾವು ಹಾಗೂ ಹಲಸಿನ ಮೇಳ ಇದೇ ಏಪ್ರಿಲ್ ಹನ್ನೊಂದರಿಂದ ಏಪ್ರಿಲ್ ಹದಿನಾಲ್ಕರವರೆಗೂ gate number six Grand Castle ಅರಮನೆ ಮೈದಾನದಲ್ಲಿ ಬೆಂಗಳೂರಲ್ಲಿ ನಡೀತಾ ಇದೆ. ಇದನ್ನ ಆಯುಷ್ ಮೇಳ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತಲೂ ಕರೀತಿದ್ದಾರೆ. ಅಂದ್ರೆ ಆಯುಷ್ ಟಿವಿಯವರು ನಡೆಸ್ಕೊಡ್ತಾ ಇದ್ದಾರೆ. ಬಂಧುಗಳೇ, ನೈಸರ್ಗಿಕವಾಗಿ ಬೆಳೆದಂಥ ತಾಜಾ ಮಾವು ಹಾಗೂ ಹಲಸಿನ ಹಣ್ಣಿನ ವಿವಿಧ ರೀತಿಯ ತಿಂಡಿ ತಿನಿಸುಗಳು ಸಿಗುತ್ತವೆ ಇಲ್ಲಿ. ಅಂದ್ರೆ ಹಲಸಿನ ದೋಸೆ, ಹಲಸಿನಕಾಯಿ ಕಬಾಬು, ಹಲಸಿನಕಾಯಿ ತವಾ ಫ್ರೈ, ಹಲಸಿನ ಹಣ್ಣಿನ ಪಾಯಸ, ಹಲಸಿನ ಹಣ್ಣಿನ ಐಸ್ ಕ್ರೀಮು, ಹಲಸಿನ ಹಣ್ಣಿನ ಮಿಲ್ಕ್ ಶೇಕು, ಹಲಸಿನ ಹಣ್ಣಿನ ಸ್ಪೆಷಲ್ ಊಟ, ಅದೇ ರೀತಿಯಾಗಿ ಹಲಸಿನ ಹಣ್ಣಿನ ಇಡ್ಲಿ, ಹಲಸಿನ ಹಣ್ಣಿನ ಮೊಳಕ, ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿನ ಹಾಲುಬಾಯಿ, ಮಾವಿನ ಹಣ್ಣಿನ ಪಾಯಸ, ಮಾವಿನಕಾಯಿ ಚಿತ್ರಾನ್ನ, ಮಾವಿನ ಹಣ್ಣಿನ ಮಿಲ್ಕ್ ಶೇಕು, ಮಾವಿನ ಹಣ್ಣಿನ ಹಪ್ಪೆ ಹುಳಿ, ಹಪ್ಪೆ ಸಾರು, ತುಪ್ಪದ ಮಸಾಲಾ ದೋಸೆ, ಮಿರ್ಚಿ, ಮಸಾಲ ಮಂಡಕ್ಕಿ, ಈ ರೀತಿಯಾಗಿ ಮಾವಿನ ಹಣ್ಣು ಹಾಗೂ ಹಲಸಿನ ತಾಜಾ ಹಣ್ಣಿನಿಂದ ಮಾಡಿದಂತಹ ಎಲ್ಲ ತಿಂಡಿ ತಿನಿಸುಗಳು ಸಿಗ್ತವೆ. ಇನ್ನೊಂದು ಮುಖ್ಯವಾದ ವಿಷಯ ಅಂತಂದ್ರೆ ರೈತರಿಂದ ನೇರವಾಗಿ ಖರೀದಿಸುವ ಸುವರ್ಣ ಅವಕಾಶ ಕೂಡ ಇದೆ ಇಲ್ಲಿ. ಸಾಂಸ್ಕೃತಿಕ ಸಮಾಗಮದೊಂದಿಗೆ ಸ್ವಾದಿಷ್ಟ ಭರಿತ ಮಾವು ಹಾಗೂ ಹಲಸಿನ ಮೇಳ, ನೂತನ ಸಂವತ್ಸರದ ಪ್ರಥಮ ಫಲ, ವಿವಿಧ ತಳಿಯ ಮಾವು ಹಲಸು ಒಂದೇ ಸೂರಿನಡಿ ರೈತರಿಂದ ನೇರವಾಗಿ ನೀವು ಖರೀದಿಸುವ ಸುವರ್ಣ ಅವಕಾಶ ಕೂಡ ಇದೆ. ಬನ್ನಿ, ನೀವು ನೇರವಾಗಿ ರೈತರಿಂದ ಮಾವು, ಹಲಸಿನ ಹಣ್ಣು ಮತ್ತು ಇನ್ನಿತರ ಪದಾರ್ಥಗಳನ್ನು ನೀವು ಇಲ್ಲಿ ನೇರವಾಗಿ ರೈತರಿಂದ ವಿವಿಧ ತಳಿಯ ಮಾವು ಮತ್ತು ಹಲಸಿನ ಹಣ್ಣನ್ನು ನೀವು ಖರೀದಿಸಬಹುದು ಮತ್ತು ಇಲ್ಲೂ ನೀವು ತಿನ್ನಬಹುದು. ಅದೇ ರೀತಿಯಾಗಿ ಬೆಲ್ಲದ ಹಣ್ಣಿನ ಪಾನಕ ಕೂಡ ಇಲ್ಲಿ ಸಿಗುತ್ತೆ. ಈ ಮಾವು ಹಾಗೂ ಹಲಸಿನ ಮೇಳ ಏಪ್ರಿಲ್ ಹನ್ನೊಂದರಿಂದ ಹದಿನಾಲ್ಕನೇ ತಾರೀಕುವರೆಗೂ ಇರುತ್ತೆ. ಅಂದ್ರೆ ಬೆಳಿಗ್ಗೆ ನಿಮಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಇರುತ್ತೆ. ನೈಸರ್ಗಿಕವಾಗಿ ಬೆಳೆದಂಥ ತಾಜಾ ಮಾವು ಹಲಸಿನ ಹಣ್ಣಿನ ವಿವಿಧ ತಿಂಡಿ ತಿನಿಸುಗಳು ತಿನ್ನುವುದರ ಜೊತೆಗೆ ನೀವು ಹಲಸಿನ ಹಣ್ಣು ಮತ್ತು ಮಾವಿನ ಹಣ್ಣನ್ನು ನೇರವಾಗಿ ನೀವು ರೈತರಿಂದ ಖರೀದಿಸಬಹುದು. ಇಂಥ ಸುವರ್ಣ ಅವಕಾಶ ನಿಮಗೆ ಎಲ್ಲೂ ಸಿಗೋದಿಲ್ಲ. ಬನ್ನಿ, ರುಚಿಕರ ಸ್ವಾದದೊಂದಿಗೆ ಸಾಂಸ್ಕೃತಿಕ ಸೊಬಗನ್ನು ಕಣ್ತುಂಬಿಕೊಳ್ಳೋಣ ಬಂಧುಗಳೇ. ಇದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ಬನ್ನಿ.
ಸರ್ ಏನ್ ತಗೊಂಡ್ರಿ ಹಳಸಿನ
ಮಸಾಲಾ ದೋಸೆ. ದೋಸೆ ಇದು ದೋಸೆ ತೊಗೊಂಡ್ರೆ ಹೌದು, ಚೆನ್ನಾಗಿದೆ ಸರ್.
ಹಳಸಿನ ಮಸಾಲಾ ದೋಸೆ ತಗೊಂಡಿದ್ದೀರಾ, ಹೇಗಿದೆ ಸರ್ ಟೇಸ್ಟ್?
ಒಂದ್ಸಲ ಟೇಸ್ಟ್ ಮಾಡಿದ್ದಿಲ್ಲ ನಾವು, ಇಲ್ಲಿ ಬಂದು ಟೇಸ್ಟ್ ಮಾಡ್ತಿರೋದು, ಚೆನ್ನಾಗಿದೆ.
ಹಾ, ನಾವು ಮನೇಲಿ ಮಾಡ್ಕೊಳಕ್ಕಾಗಲ್ಲ ಇದು, ಬೇರೆ ಎಲ್ಲ ಮಾಡ್ಕೊಂಬೋದು.
ಹೌದೌದೌದು, ಅದೇ ನಾವು ಮನೆಯಲ್ಲಿ ಇವ್ರು ಮಾಡಿದ್ ತಿಂದು ಅದು ಟೇಸ್ಟ್ ಬೇರೆ ಇತ್ತು, ಇದು ಟೇಸ್ಟ್ ಬೇರೆ ಇದೆ.
ಹಳಸಿನ ಹಣ್ಣಿಂದ ಇದೆಯಲ್ಲ. ಹಾ,
ಹಾ, ಅದಕ್ಕೆ ಮಾಡ್ಲಿ ಅಂತ ಹೇಳ್ಬಿಟ್ಟನೆ ತಿನ್ನಿಸ್ತಾ ಇರೋದು ಇಲ್ಲಿ.
ನಾಳೆ ಆಮೇಲೆ ಮಾಡೋದಿಲ್ಲ ಅವ್ರು, ಹುಷಾರು. ಯಾಕಂದ್ರೆ ಇಲ್ಲಿ ಬರೋದು ಒಂದ್ ದಿವಸ, ವಾರಕ್ಕೆ ಬರೋದು ದಿವಸ ತಿಂಡಿ, ಮತ್ತೆ ನಾಳೆ ದಿನ ಮಾಡ್ಬೇಕಲ್ಲ ಮನೇಲಿ.
ಅದೇ ವೆರೈಟಿ ಟೇಸ್ಟ್ ನೋಡ್ಕೊಂಡ್ಬಿಟ್ನೆ ಇಲ್ಲಿ ಮನೆಯಲ್ಲಿ ಮಾಡ್ಲಿ ಅಂತ ಹೇಳ್ಬಿಟ್ಟು ಕಳ್ತಾರೆ.
ಹೌದಾ ಹೇಳ್ತಾ ಇದ್ದೀರಾ? ಓಕೆ, ನೀವೇನ್ ಮೇಡಮ್ ತಗೊಂಡಿದ್ದೀರಾ?
ಮಂಡಕ್ಕಿ ತಗೊಂಡಿದ್ದೀವಿ.
ಅಣ್ಣ ಇದು ಹಳಸಣ್ಣಿನ ಮಿಕ್ಸ್ ಇದು ಮಾಡಿದಾರಲ್ಲ, ಮಂಡಕ್ಕೆಲ್ಲ ಮಿಕ್ಸರ್ ಎಲ್ಲ ಇದು ಮಾಡಿ ಇದು ಮಾಡಿದಾರೆ.
ಹಾ, ಮಾಡಿದ್ದಾರೆ, ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಆ ಪಾಪಗೂ ಕೊಡಿಸ್ಬಿಟ್ಟಿದ್ರ ಹಳಸಣ್ಣಿಂದು. ಸರ್ ನೀವೇನ್ ತೊಗೊಂಡ್ರಿ?
ಹೇಗಿದೆ ಹೇಳು.
ನೀವು ದೋಸೆ ತಗೊಂಡ್ರಾ?
ಸರ್? ಮಸಾಲೆ ದೋಸೆ ಬೆಸ್ಟ್.
ದೋಸೆನಾ ನೀವು?
ಮಸಾಲೆ ದೋಸೆ ಸರ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್,
ಹೇಗಿತ್ತು ಹಳಸಣ್ಣಿಂದು? ಹಾ ನೋಡಿ ಅಣ್ಣವ್ರು ಹೇಳ್ತಾರೆ, ಮನೇಲಿ ಮಾಡ್ಕೊಡ್ತಾರೆ ಅಂತ ಕೇಳಿ.
ಚೆನ್ನಾಗಿದೆ ಸರ್.
ಮನೆಯಲ್ಲಿ ಈ ತರ ಮಾಡಲ್ಲ, ಮಾಡ್ತಾರೆ, ಆದ್ರೆ ಇದು ಟೇಸ್ಟ್ ಬೇರೆ.
ಹಾ, ಮಾಮೂಲ್ ದೋಸೆ ಏ ನೀವು ನಾಳೆ ಮತ್ತೆ ನಿಮಗೂ ಮಾಡಲ್ಲ ಅಷ್ಟೇ, ಮಾಮೂಲ್ ದೋಸೆನೂ ಮಾಡಲ್ಲ ಇವ್ರಿಗೆ ಅಂದ್ಬಿಟ್ರೆ ನೀವು.
ಸರ್ ಮಾಮೂಲ್ ದೋಸೆ ಮಾಡ್ತಾರೆ, ಹಲಸಿನ ದೋಸೆ ಮಾಡ್ಲಿ ಅಂತ ಹೇಳ್ಬಿಟ್ಟು ಟೇಸ್ಟ್.
ಹಾ, ಹಳಸಿನ ದೋಸೆ, ಹಳಸಿನ ದೋಸೆ ಮಾಡ್ಲಿ ಅಂತ ನೀವ್ ಹೇಳ್ತಾ ಇರೋದು. ಚೆನ್ನಾಗಿರುತ್ತಲ್ಲ ನೋಡಿ. ಹಳಸಿನಿಂದ ಕಬಾಬ್ ಸಿಗುತ್ತೆ, ಹಳಸಿನಿಂದ ತವಾ ಫ್ರೈ ಸಿಗುತ್ತೆ, ಎಲ್ಲಾ ರೀತಿ ಹಳಸಿನಿಂದ ಎಲ್ಲ ಸಿಗ್ತಾ ಇದೆ. ಪಾಯಸ ಇದೆ ಅಲ್ವಾ, ಆಮೇಲೆ ಇಡ್ಲಿ ಇದೆ, ಎಲ್ಲಾ ತರ ಇದೆ. ಇಡ್ಲಿ ಒಂದು ಟ್ರೈ ಮಾಡಿ, ಚೆನ್ನಾಗಿದೆ. ಓಕೆ ಸರ್, ಒಳ್ಳೇದಾಗ್ಲಿ, thank you. ಹಾ ಹೇಳು ಮೇನು,
ಏನಿಲ್ಲ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ ಟೇಸ್ಟ್ ಎಲ್ಲ ಇದೆಯಾ? ಯಾಕಂದ್ರೆ ಅವ್ರಿಗೆ ಮಾಡ್ಕೊಡ್ಬೇಕಂತ ನೋಡಿ ಹೇಳ್ತಾ ಇದ್ದಾರೆ ಮನೆಯಲ್ಲಿ.
ಓಕೆ, ಮಾಡ್ಕೊಟ್ರೆ ಆಯ್ತು ಸರ್.
ಮಾಮೂಲ್ ದೋಸೆ ಎಲ್ಲ ಹಳಸಿನಿಂದು.
ಹಾ ಸರ್.
ಹಳಸಿನಲ್ಲಂತೂ ವಿಪರೀತ ತಿಂಡಿಗಳು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ ಸರ್, ಹಳಸಿನ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್, ಹಲಸು ಅನ್ನೋದು ಅದು ಅಷ್ಟು ರಮ್ಯವಾದ ಒಂದು ಒಳ್ಳೆ ಉತ್ಕೃಷ್ಟ ಶಬ್ದವೂ ಹೌದು.
ಹ್ಮ್,
ಹಲಸು ಅಂದ್ರೆ ಹಸಿದವನಿಗೆ ಲಭ್ಯವಾದ ಸುಂದರವಾದ ಹಣ್ಣು ಗ್ರಹಿಸಬಹುದು ಆಹಾರ,
ಆಹಾರ ಈ ಕಡೆ ನೋಡ್ಬೇಕು.
ಸುಲಭ ಆಹಾರ, ಹಸಿದವನಿಗೆ ಲಭ್ಯವಾದ ಸುಂದರ ಸುಲಭ ಆಹಾರ ಹಲಸು, ತುಂಬಾ ಸುಲಭ.
ಹಾ, ಹಳಸು ಹಳಸು ಹೌದು.
ಅದಕ್ಕೋಸ್ಕರನೇ ಆ ಹೆಸರು ಬಂದಿದೆ ಅದಕ್ಕೆ.
ಹಾ, ಏನ್ ಸರ್ ಇದು ನಡೀತಾ ಇದೆ ನೋಡಿ ಸರ್ ಕಬಾಬು.
ಅದರಲ್ಲಿ ಸರ್ ಆಕ್ಚುಲಿ ಇದೆಲ್ಲ ಯಾವುದು ಇದೆಲ್ಲ ಹಳೆ ಫುಡ್ಗಳು, ನಾವೇನ್ ಮಾಡಿದ್ದಲ್ಲ.
ಹಾ ಸರಿ ಸರಿ.
ಇಲ್ಲಿ ನಮ್ಮೂರಲ್ಲಿ ಹಳ್ಳಿಗಳಲ್ಲಿ ನಾವ್ ಯಾವತ್ತೂ ಮಾಡಿ ತಿನ್ನೋ ಫುಡ್ಗಳು.
ಹಾ, ಅದು ನೋಡಿ ಕಬಾಬ್ ಅಂತೂ ಫುಲ್ ಸಿಕ್ಕಾಪಟ್ಟೆ ಇದು ಬೇಡಿಕೆ ಇದೆ ಕಬಾಬ್, ಹಲಸಿನ ಕಬಾಬು.
ಹಾ
ಅದೇ ತರ ತವಾ ಫ್ರೈಗೂ ಅಷ್ಟೇ, ತವಾ ಫ್ರೈನೂ ಬಹಳಷ್ಟು ಜನ ತೊಗೊಳ್ತಾ ಇದ್ದಾರೆ ಅಲ್ವಾ?
ಹೌದು, ತವಾ ಫ್ರೈ.
ಹಾ ಸರಿ ಸರ್, ಮತ್ತೆ ಸರ್ ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ಇನ್ನು.
ಸರ್ ಹಲಸು ಆಕ್ಚುಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಒಳ್ಳೆ ಆಹಾರ. ಯಾಕೆ ಅದಕ್ಕೊಂದು ಅರ್ಥ ಇದೆ. ಅದರ ಬೀಜ ಮಕ್ಕಳ ಬೇಬಿ ಫುಡ್ ಅಲ್ಲಿ ಯೂಸ್ ಆಗುತ್ತೆ. ಅದೇ ರೀತಿ ಎಳೆ ಹಲಸು, ಬ- ಬಲ್ತಿರೋ ಹಲಸು ತಿನ್ನಿ, ಶುಗರ್ನವರಿಗೆ ಶುಗರ್ ಕಂಟ್ರೋಲ್ ಆಗುತ್ತೆ. ಹಲಸಿಂದ ಶುಗರ್, ಹಣ್ಣಾದ್ರೆ ಸ್ವಲ್ಪ ಶುಗರ್ನ ಅಂಶ ಅದರದ್ದು ಇರುತ್ತೆ, ಆದ್ರೆ ಶುಗರ್ ಜಂಪ್ ಆಗಲ್ಲ ಮನುಷ್ಯನಿಗೆ, ಅದರಿಂದಾಗಿ ಕಾಯಿಲೆ ಬರಲ್ಲ.
ಹಾ
ಆದ್ರೆ ಸಕ್ಕರೆ ಕಾಯಿಲೆಯವರು ಜಾಸ್ತಿ ಎಳೆ ಹಲಸು ಹಲಸಿನಕಾಯಿ ತಿನ್ನೋದು ತುಂಬಾ ಒಳ್ಳೇದು.
ಹಾ ಈ ಕಡೆ ನೋಡಿ.
ಅದ್ ಅದಕ್ಕೂ ಕಾರಣ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಫೈಬರ್ ಮತ್ತು ಸ್ಟಾರ್ಚ್ ಚೆನ್ನಾಗಿದೆ, ಅವರಿಗೆ ಒಳ್ಳೆ ವಿಟಮಿನ್ಸ್ ನ್ಯೂಟ್ರಿಷನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಸಿಗುತ್ತೆ.
ಹಾ ಹ್ಮ್
ಡೈಜೆಷನ್ ತುಂಬಾ ಒಳ್ಳೇದಾಗುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೇದು.
ಆರೋಗ್ಯಕ್ಕೆ ಒಳ್ಳೆ ಆರೋಗ್ಯ ಒಳ್ಳೇದು, ತುಂಬಾ ಒಳ್ಳೇದು. ಇದು ಇವಾಗಿನ ಸೋಮವಾರದವರೆಗೂ ಇರುತ್ತೆ ಸರ್ ಇದು ಹನ್ನೊಂದನೇ ತಾರೀಕು.
ಎಲ್ಲ ಸರ್ ನಮ್ದು ಭಾನುವಾರ ಕ್ಲೋಸ್ ಮಾಡ್ತಾ ಇದೀವಿ.
ಹ್ಮ್ ಭಾನುವಾರ
ಹೌದು, ಐಟಮ್ ಎಲ್ಲ ಖಾಲಿ ಆಯ್ತು. ನಮ್ ತಂದದ್ದೇ ಅರ್ಧ ಅಲ್ಲ, ಇವತ್ತೇ ಅರ್ಧ ಖಾಲಿ ಆಯ್ತು.
ಸಿಕ್ಕಾಪಟ್ಟೆ ಇವತ್ತೇ. ಹೌದಾ? ಭಾನುವಾರ ಭಾನುವಾರ ಲಾಸ್ಟ್ ಇರುತ್ತೆ.
ನಾಳೆ ನಾಡಿದ್ದವರೆಗೆ ಮಾಡ್ಬೇಕಾಗುತ್ತೆ. ಹೌದು, ಭಾನುವಾರ ಲಾಸ್ಟ್ ಮಾಡ್ತಾ ಇದೀವಿ ಸರ್.
ಬಟ್ ಆಕ್ಚುಲಿ ಸೋಮವಾರ ತನಕ ಇದೆ, ನೀವು ಭಾನುವಾರ ಲಾಸ್ಟ್ ಮಾಡ್ತೀರಲ್ವಾ? ನೋಡಿ ಬಂಧುಗಳೇ, ಭಾನುವಾರ ಲಾಸ್ಟ್ ಮಾಡ್ತಾರೆ. ಇವತ್ತು ಶುಕ್ರವಾರ, ನಾಳೆ ಶನಿವಾರ, ನಾಡ್ದು ಭಾನುವಾರ. ಆಕ್ಚುಲಿ ಸೋಮವಾರ ತನಕ ಮೇಳ ಇದೆ, ಬಟ್ ಸೋಮವಾರ ಇರೋದಿಲ್ಲ. ಬಹಳ ಹಳೆ ಹಳೆ ಅಂದ್ರೆ ಖಾಲಿ ಆಗ್ತಾ ಇದೆ ಅವರು ಹಲಸಿನ ಹಲಸಿನ ಹಣ್ಣು. ಹಾಗಾಗಿ ಭಾನುವಾರ ಸಾಯಂಕಾಲದೊಳಗೆ ಬನ್ನಿ, ಟೇಸ್ಟ್ ನೋಡಿ. ಹಲಸಿನ ಕಬಾಬ್ ಕೊಡಿ. jackfruit eighty ರುಪೀಸಾ? ಹಾ, ತವಾ ಫ್ರೈ ಕೂಡ ಇದೆಯಲ್ಲ? ತವಾ ಫ್ರೈ ಎಷ್ಟು? ಒನ್ ಟ್ವೆಂಟಿನಾ? ಇದೇ ಇರಲಿ ಬಿಡಿ. ಹಲಸಿನ ಕಬಾಬು, ಚಟ್ನಿ ಇರುತ್ತೆ, ಭಾಳ ಚೆನ್ನಾಗಿದೆ ಕಬಾಬ್. ಯಾರು ಚಿಕನ್ ಕಬಾಬ್ ತಿನ್ನೋದಕ್ಕಾಗಲ್ಲೋ ಅವರು ಪ್ಯೂರ್ ವೆಜಿಟೇರಿಯನ್ ಇದನ್ನ ಟ್ರೈ ಮಾಡ್ಬೋದು. ಭಾಳ ಜನ ತಿಂದಿರ್ತೀರಾ, ಬಟ್ ಇದ್ರಲ್ಲೆಲ್ಲ ಮಾಡೋಕ್ಕಾಗಲ್ಲ ಮನೇಲಿ. ಬನ್ನಿ, ಮೇಳ ನಡೀತಾ ಇದೆ, ಭಾನುವಾರ ತನಕನೂ ಇರುತ್ತೆ. ಆಕ್ಚುಲಿ ಸೋಮವಾರ ತನಕ ಇದೆ, ಬಟ್ ಇವ್ರು ಭಾನುವಾರ ತನಕ ಇರ್ತಾರಂತೆ. ಒಂದು ಟ್ರೈ ಮಾಡಿ, ಚೆನ್ನಾಗಿದೆ ಹಲಸಿನ. ನೋಡ್ಬೇಕು, ಹಲಸಿನ ನಿಮ್ಗೆ ಹಂಗೆ ಇದೆ, ಹಂಗೆ ಕಾಣುತ್ತೆ ಹಲಸಿನ ಹಣ್ಣು. ಮತ್ತು ಹಲಸಿನ ಹಣ್ಣು ಎಲ್ಲ ಹಂಗೆ ಕಾಣುತ್ತೆ, ಸಖತ್ತಾಗಿದೆ. ಏನ್ ತಗೊಂಡ್ರಿ ಸರ್?
ಮಿರ್ಚಿ ತಗೊಂಡಿದ್ವಿ,
ಮಿರ್ಚಿ ತಗೊಂಡಿದ್ದೀರಾ, ಉಸ್ಲಿ ತಗೊಂಡಿದ್ದೀರಾ? ಇದು ಖಾರ ಮಸಾಲೆ ಮಸಾಲೆ ಮಂಡಕ್ಕಿ ಹೇಗಿದೆ ಸರ್ ಇದು?
ಮಸಾಲೆ ಮಂಡ ಮಸಾಲೆ ಮಂಡಕ್ಕಿ ತಗೊಂಡಿದ್ದೀವಿ. ಏ ತುಂಬಾ ಚೆನ್ನಾಗಿದೆ.
ಹಲಸಿನಕಾಯಿ ಹಲಸಿನ ಇವಾಗ ಮಾಮೂಲು ತಿಂತೀವಿ ಮೆಣಸಿನ್ಕಾಯಿ ಮಿರ್ಚಿ ಎಲ್ಲ, ಇದು ಹಲಸಿನಕಾಯಿ ಎಲ್ಲ ಇರೋದು ಮಿಕ್ಸ್ ಇರುತ್ತೆ.
ಹೌ- ಹೌದು,
ಹೆಂಗಿದೆ ಅಂತ?
ತುಂಬಾ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಮೇಡಮ್ ಅವ್ರು ಮಾಡಂಗಿದ್ಯಾ ಅಥವಾ ಹೆಂಗಿದ್ಯಾ ಅಂತ ಹೇಳಕ್ಕಾಗಲ್ಲ.
ಏ, ಇಲ್ಲ, ಯಾವ ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೀವ್ ಹೇಗೆ ಅನ್ಸುತ್ತೆ?
ಏ ತುಂಬಾ ಚೆನ್ನಾಗಿದೆ, ಸ್ಪೆಷಲ್ ಆಗಿದೆ.
ಹಾ ಹಾ
ನಾವು ಉತ್ತರ ಕರ್ನಾಟಕದ ಮಂದಿ. ಸಾಯಂಕಾಲ ಅಂದ್ರೆ ನಮಗೆ ಮಿರ್ಚಿ ಗಿರ್ಮಿಟ್ಟು ಬೇಕು.
ಈ ಗಿರ್ಮಿಟ್ಟು ಎಲ್ಲ ಬೇಕೇ ಬೇಕು,
ಹಾ ಹಾ ಇದೊಂಥರ ವಿಶೇಷ ಆಗಿದೆ ನಮ್ಮಲ್ಕಿನ.
ವಿಶೇಷವಾಗಿದೆ ಅಲ್ವಾ?
ಮಿರ್ಚಿ
ಹೌದು ಹೌದು,
ಇದು ಮಾಮೂಲು
ಗಿರ್ಮಿಟ್ಟು ಚಾ ಬೇಕೇ ಬೇಕು.
ಇದು ಸಮಥಿಂಗ್ ಸ್ಪೆಷಲ್.
ತಿಂದ ಇರ್ತೀರ ನೀವು, ಹಾಗಾಗಿ ಇದೊಂಥರ ವಿಶೇಷವಾಗಿದೆ, ಚೆನ್ನಾಗಿದೆ.
ಹಾ, ಇದ್ರ ಸ್ವಲ್ಪ ವಿಶೇಷ ಅನಿಸ್ತದೆ ನಮ್ಮಲ್ಲಿ ಈ ಕಡೆ ಬಂದು. ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ ಸರ್, thank you.
ಹಾ.
ಅವ್ರನ್ನೊಂದ್ ಸ್ವಲ್ಪ ಮಾತಾಡ್ಸಿ.
ಏನ್ ಮೇಡಮ್ ಹೇಳಿ, ಹೇಗಿದೆ?
ಆ, ಮಿರ್ಚಿ ಬಹಳ ಬಿಸಿ ಇದೆ, ಬಹಳ ಚೆನ್ನಾಗಿದೆ. ನಮ್ಗೆ ಈ ಹುಬ್ಳಿ ಗದಗ ಒಳಗೆಲ್ಲ ಚುಮ್ಮರಿ ಮಿರ್ಚಿ.
ನೀವು ಮಾಡ್ತೀರಾ? ಹಾಗಾದ್ರೆ ಇಲ್ಲಿ ಸ್ಪೆಷಲ್ ಇದು ಹಲಸಿನ ಹಲಸಿನ.
ಹಾ, ಇದು ಸ್ವಲ್ಪ ಆಯಿಲಿ ಕಡಿಮೆ ಅನಸ್ತೈತಿ, ಟೇಸ್ಟ್ ಐತ್ರಿ, ಚೆನ್ನಾಗಿದೆ.
ಹೌದಾ? ಹಾ ಹಾ ಖಾರ ನಿಮಗೆ ಖಾರ ಜಾಸ್ತಿ ಇರ್ಬೇಕು, ಹೆಂಗಿದೆ?
ಖಾರ ಐತಿ ಐತಿ ಬಹಳ ಇಲ್ಲ.
ಖಾರ ಐತಾ? ಯಾಕಂದ್ರೆ ಆ ಕಡೆ ಮಂದಿಗೆಲ್ಲ ಖಾರ ಜಾಸ್ತಿ ಇರ್ಬೇಕು.
ಹೌದೌದೌದೌದು.
ಖಾರ ಐತಾ? ಬರೋಬರಿ ಐತಾ?
ಹಾ, ಕರೆಕ್ಟ್ ಐತಿ, ಬಾಳ ಏನು ಖಾರ ಇಲ್ಲ.
ನೀವ್ ಹೇಳಿದ್ರೆ ಆಯ್ತು, ಹೆಣ್ಮಕ್ಳು ಹೇಳ್ಬಿಟ್ರೆ ಆಯ್ತು, ಇನ್ನೇನಾಯ್ತು? ಓಕೆ ಸರ್. ಹಲಸಿನ ದೋಸೆ ತಗೊಂಡಿದ್ದೀರಾ, ಮಸಾಲೆ ದೋಸೆ ಹೇಗಿದೆ ಸರ್ ಟೇಸ್ಟ್ ಎಲ್ಲ?
ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹಾ
ಚಟ್ನಿ ಚೆನ್ನಾಗಿದೆ, ಆಲೂಗಡ್ಡೆ ಬಜ್ಜಿ ಸೂಪರ್.
ಹಾ
ಸ್ವಲ್ಪ ಖಾರ ಜಾಸ್ತಿ, ಸ್ವಲ್ಪ ಕಡಿಮೆ ಆಗಬೇಕಾಗಿತ್ತು.
ಖಾರ ಜಾಸ್ತಿ.
ಚೆನ್ನಾಗಿದೆ.
ಹಲಸಿನ ಹಣ್ಣಿಗೂ ಇದಕ್ಕೆ ಏನು ವ್ಯತ್ಯಾಸ ಇದೆ ಸರ್? ಮಾಮೂಲು ದೋಸೆ ತಿಂತೀವಿ ಮನೆಯಲ್ಲಿ, ಹಲಸಿನ ಹಣ್ಣು ಇದು ದೋಸೆ ಮಾಡೋದಕ್ಕೂ ಮಸಾಲೆ ದೋಸೆಗೂ ಮಾಮೂಲು ದೋಸೆ ಮನೇಲಿ ತಿನ್ನೋಕೆ ಏನು ವ್ಯತ್ಯಾಸ ಏನು ಅನ್ಸುತ್ತೆ ನಿಮಗೆ?
ಹ್ಮ್ ಹ್ಮ್ ಅದಕ್ಕಿಂತ ಇದು ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆಯಾ?
ಹಾ.
ಹಾ ಸರ್, ನಿಮಗೆ ಚೆನ್ನಾಗಿದೆ ಟೇಸ್ಟ್?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಒಂಥರ ಡಿಫ್ರೆಂಟ್ ಆಗಿ ಅನ್ಸ್ತಿದ್ಯಾ ಹಳಸಣ್ಣಿಂದ?
ಹೌದು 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 ಹೌದು.
ಮನೇಲಿ ಮಾಮೂಲು ತಿಂದಿರ್ತೀವಿ.
ಆರೋಗ್ಯಕರವಾದಂತಹ ಪಾನಿಪುರಿ ಎಲ್ಲೂ ಸಿಗ್ತಾ ಇಲ್ಲ, ಕರ್ನಾಟಕದಲ್ಲೆಲ್ಲ, ಇಂಡಿಯಾದಲ್ಲೇ ಸಿಗ್ತಾ ಇಲ್ಲ. ಇದು ಆರೋಗ್ಯಕರವಾದಂತಹ ಪಾನಿಪುರಿ ಬೇಕಾಗಿದ್ರೆ ನೀವು ಸೀದಾ ತಂಬುಳಿ ಮನೆ ಬರ್ಬೇಕು.
ನಾವು ಮಾಡಿದ್ದೀವಿ
ಅವ್ರ ಅಜ್ಜಿ ಹೇಳ್ಕೊಟ್ಟಿದಾರಲ್ಲ, ಹಿಂಗೆ ಮಾಡ್ರಲ್ಲೇ, ಬೇರೆ ತರ ಮಾಡಬೇಡಿ ಅಂತೇಳಿ. ಅದಕ್ಕೆ ಅವ್ರ ಅಜ್ಜಿ ಏನ್ ಹೇಳ್ಕೊಟ್ರು ಅದನ್ನೇ ಮಾಡಿರುವಂತದ್ದು ಇದು. ಅಂದ್ರೆ ಪಾನಿ ಹಾಕೊಂಡ್ ಕುಡಿತಾ ಇದ್ದಂತ ಪಾನಿಪುರಿಲಿ ತಂಬುಳ್ಳಿ ಹಾಕೊಂಡ್ ಪಾನಿಪುರಿ ತಿನ್ನಿ ಅಂತ ಅವ್ರು ಹೇಳ್ತಾ ಇದಾರೆ.
ಸ್ಪ್ರೌಟ್ಸ್ ಇದೆ ಸರ್ ಒಳಗೆ ಇನ್ stuffing stuffing
sprouts ಇದೆಯಾ? sprouts ಇದೆ. ಇದು ಯಾವ ತಂಬುಳಿ ಇದು ಮಾಡಿರೋದು ಇದು?
lemon grass sir.
ಹಾ, ಲೆಮನ್ ಗ್ರಾಸ್ ಇದು. ಯಾವ್ದು ಹಾಕೊಂಡ್ ಕುಡಿಬೋದಾ? ಎಲ್ಲ ಹಾಕೊಂಡ್ ಕುಡಿಬೋದಾ?
Sir, ದೊಡ್ಡಪತ್ರೆ ಮತ್ತೆ ತ- ಇದು ಲೆಮನ್ ಗ್ರಾಸ್ ಇವಾಗ ಸದ್ಯಕ್ಕೆ ಮಾಡ್ತಾ ಇದೀವಿ. ಇದೆರಡೇ ಇರೋದು ಇವಾಗ.
ಅಲ್ಲ, ಇದು ತುಂಬಾ ಚೆನ್ನಾಗಿದೆ. ಟ್ಯಾಗ್ ಲೈನ್ ನೋಡಿದ್ರೆ ತಂಬುಳಿ ಮನೆಗೆ ನಮ್ಮ ಅಜ್ಜಿ.
ಬೆಂಗಳೂರಿನಲ್ಲಿ ಆಯುಷ್ ಆರೋಗ್ಯ ಮೇಳ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತೇಳಿ ಆಯುಷ್ ಟಿವಿಯವರು ನಡೆಸ್ತಾ ಇದ್ದಾರೆ. ಅಂದರೆ ಮಾವು ಹಾಗೂ ಹಲಸಿನ ಮೇಳ ಇಲ್ಲಿ ನಡೀತಾ ಇದೆ. ನೈಸರ್ಗಿಕವಾಗಿ ಬೆಳೆದಂಥ ತಾಜಾ ಮಾವು ಹಾಗೂ ಹಲಸಿನ ಹಣ್ಣಿನ ಇಲ್ಲಿ ಮಾರಾಟವನ್ನು ನೇರವಾಗಿ ನೀವು ರೈತರಿಂದ ಖರೀದಿಸಬಹುದು. ವಿವಿಧ ರೀತಿಯ ಮಾವಿನ ಹಣ್ಣಿನ ತಳಿಗಳನ್ನು ಕೂಡ ಇಲ್ಲಿ ನೋಡ್ಬೋದು ನೀವು. ಯಾವ ತಳಿಯ ಬೇಕಂದ್ರೆ ಮಾ ವಿವಿಧ ರೀತಿಯ ಮಾವಿನ ಹಣ್ಣಿನ ತಳಿಗಳನ್ನು ನೀವು ತಗೊಂಡು ಇಲ್ಲಿ ತಿನ್ಬೋದು. ಅದೇ ರೀತಿಯಾಗಿ ನೀವು ಮನೆಗೂ ಕೂಡ ತಗೊಂಡು ಹೋಗ್ಬೋದು. ಅಂದರೆ ಇಲ್ಲಿ ಯಾವುದೇ ಒಂದು ಮಧ್ಯಸ್ಥಗಾರರು ಯಾರೂ ಇರೋದಿಲ್ಲ. ನೇರವಾಗಿ ನೈಸರ್ಗಿಕವಾಗಿ ರೈತರು ಬೆಳೆದಂಥ ಮಾವಿನ ಹಣ್ಣುಗಳನ್ನು ನೀವು ತಗೊಂಡೋಗ್ಬೋದು.
Pure organic, no chemical.
pure organic Organic ದಾ ನಿಮ್ದು?
ಹಾ ಸರ್, ಆರ್ಗಾನಿಕ್. ನಾವೇ ಬೆಳೆದು ತಂದು ಮಾರ್ತಾ ಇರೋದು.
ನೀವು ಬೆಲ್ಲದ ಹಣ್ಣು ಅಂತ ಕೂಡ ತಿಂದಿರ್ತೀರ. ಅಂದರೆ ಬೆಲ್ಲದ ಹಣ್ಣು ಅದಕ್ಕೆ ಜೊತೆಗೆ ಏನಪ್ಪ ಅಂತಂದರೆ ನೈಸರ್ಗಿಕವಾದ ಬೆಲ್ಲವನ್ನು ಹಾಕಿಬಿಟ್ಟು ನೀವು ಜ್ಯೂಸ್ ಕೂಡ ಮಾಡಿಕೊಡ್ತಾರೆ, ಪಾನೀಯ ಕೂಡ ಮಾಡಿಕೊಡ್ತಾರೆ, ಪಾನಕ. ಬೆಲ್ಲದ ಹಣ್ಣಿನ ಪಾನಕ ಮಾತ್ರ ಭಾಳ ಚೆನ್ನಾಗಿರುತ್ತೆ. ನೈಸರ್ಗಿಕವಾದ ಬೆಲ್ಲವನ್ನೇ ಯೂಸ್ ಮಾಡ್ತಾರೆ. ಇಲ್ಲಿ ನೀವು ನೇರವಾಗಿ ಕುಡಿಬೋದು. ಅದೇ ರೀತಿ ಹಲಸಿನ ಹಣ್ಣು ಕೂಡ ತಿನ್ಬೋದು ನೀವು ಇಲ್ಲಿ, ಮಾವಿನ ಹಣ್ಣನ್ನು ತಿನ್ಬೋದು. ಬನ್ನಿ ಬನ್ನಿ, ರುಚಿಕರ ಸ್ವಾದದೊಂದಿಗೆ ಸಾಂಸ್ಕೃತಿಕ ಸೊಬಗನ್ನು ಕಣ್ತುಂಬಿಕೊಳ್ಳೋಣ. ಭಾಳ ಚೆನ್ನಾಗಿದೆ, ಮಿಸ್ ಮಾಡಬೇಡಿ ಬಂಧುಗಳೇ. ಒಮ್ಮೆ ಭೇಟಿ ಕೊಡಿ. ಅರಮನೆ ಮೈದಾನ, ಆರನೇ ಗೇಟು, ಭಾಳ ಚೆನ್ನಾಗಿದೆ.
ಬಂಧುಗಳೇ, ನೋಡಿದ್ರಲ್ಲ ಮಾವು ಮತ್ತು ಹಲಸಿನ ಹಣ್ಣಿನ ಮೇಳ. ಇಲ್ಲಂತೂ ಹಲಸಿನ ಹಣ್ಣಿಂದಂತೂ ಮತ್ತು ಮಾವಿಂದು ವೆರೈಟಿ ವೆರೈಟಿ ತಿಂಡಿಗಳಿದೆ. ನೋಡ್ಬೋದು ನೀವು. ಹಲಸಿನ ಹಣ್ಣಿನ ಐಸ್ ಕ್ರೀಮ್ ಇದೆ, ಹಲಸಿನ ಹಣ್ಣಿನ ಊಟ ಇದೆ, ಹಲಸಿನ ಹಣ್ಣಿನ ಹಣ್ಣಿನ ಪಾಯಸ, ಹಲಸಿನ ಹಣ್ಣಿಂದು ತವಾ ಫ್ರೈ, ಹಲಸಿನ ಹಣ್ಣಿಂದು ಕಬಾಬು, ಹಲಸಿನ ಹಣ್ಣಿನ ದೋಸೆ, ಹಲಸಿನ ಹಣ್ಣಿನ ಇಡ್ಲಿ, ಎಲ್ಲಾ ರೀತಿ ಸಿಗುತ್ತೆ. ಬನ್ನಿ, ಬಹಳ ಚೆನ್ನಾಗಿದೆ. ಇವತ್ತು ಹನ್ನೊಂದನೇ ತಾರೀಕು, ಇವ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು ಸೋಮವಾರದ ತನಕ ಇರುತ್ತಿದು. ಇದೇ ತಿಂಗಳು ಏಪ್ರಿಲ್ ಅಲ್ಲಿ.
Palace Ground, gate number six. ನನ್ನ ಅಡ್ರೆಸ್ ಎಲ್ಲ ಹಾಕಿರ್ತೀನಿ. ಗೇಟ್ ನಂಬರ್ ಸಿಕ್ಸ್ ಅಂದ್ರೆ ಯಾರು ಬೇಕಾದ್ರೂ ಬರೋದು ಪ್ಯಾಲೇಸ್ ಗ್ರೌಂಡ್ಗೆ. ಬಹಳ ಚೆನ್ನಾಗಿದೆ. ಮಾವು ಮತ್ತು ಹಲಸಿನ ಮೇವ ಆಯುಷ್ ಟಿವಿ ಅವ್ರು ನಡೆಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇನ್ನ ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಇದೆ. ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ಒಂದ್ ದಿವಸ ಬಂದ್ರೆ ನೀವು ಫುಲ್ ಎಂಜಾಯ್ ಮಾಡ್ಬೋದು. ಬನ್ನಿ, ಒಂದ್ ದಿವಸ ಬಂದ್ಬಿಟ್ಟು ಇಲ್ಲಿ ನೋಡಿ. ನಾಲ್ಕು ದಿವಸ ಸೋಮವಾರದೊಳಗ್ ಬನ್ನಿ, ರಜಾ ಇದೆ ಕಂಟಿನ್ಯೂ. ಬಂದು ಟ್ರೈ ಮಾಡಿ. ಹಲಸಿನ ಹಣ್ಣಿಂದು ಮತ್ತು ಮಾವಿನ ಹಣ್ಣಿಂದು ಬಹಳ ವಿಶೇಷವಾಗಿ ಇಲ್ಲೆಲ್ಲ ಊಟಗಳಾಗ್ಲಿ ತಿಂಡಿಗಳಾಗ್ಲಿ ಎಲ್ಲಾ ಸಿಗುತ್ತೆ ನಿಮಗೆ. ಇದೇ ತರ ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಸಿಗ್ತೀನಿ ಬಂಧುಗಳೇ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.